ಎಸ್, ನಾನು ಫಸ್ಟ್ ಕೇಳಲೇಬೇಕು, ಸಿನಿಮಾ ರಿಲೀಸ್ ಆಗುತ್ತೆ, ಸಿನಿಮಾ ಥಿಯೇಟ್ರಿಗೆ ಹೋಗಿ ನಾವೆಲ್ಲ ನೋಡ್ತೀವಿ, ಬಟ್ ನಿಮ್ಮ ಎಕ್ಸ್ಪೀರಿಯನ್ಸ್ಗಳನ್ನ ಕೇಳಬೇಕು. ಹೇಗಿತ್ತು ಅಂಕಿತಾ ಅವರೇ ಈ ಕಥೆನ ಕೇಳಿದಾಗ? ಯಾಕಂತ ಹೇಳಿದ್ರೆ ಈ ಟೈಟಲ್ಗೂ ಈ ಕಥೆಗೂ ನನಗೇನೋ ಎಲ್ಲೋ ಲಿಂಕು ಆಗ್ತಿಲ್ಲ ಅಂತ ಅನ್ಸುತ್ತೆ. ಯಾಕಂದರೆ ನೀವು ನೋಡಿದ್ರೆ ಕ್ರಿಕೆಟ್ ಪ್ಲೇಯರು, ನೀವು ನೋಡಿದ್ರೆ ಫುಟ್ಬಾಲು, ಇನ್ನೊಂದು ಕಡೆ ನೋಡಿದ್ರೆ ಲವ್ ಸ್ಟೋರಿ, ಏನಿದು ಅಂತ. ಇಬ್ಬನಿ ತಬ್ಬಿದ ಇಳೆಯಲೆ ಬೇರೆ. ಸೊ ನಾವೆಲ್ಲ ಇಬ್ಬನಿ ತಬ್ಬಿದ ಇಳೆಯಲೆ ಅಂತ ಹೇಳಿದ್ರೆ ಒಂದು ಸಾಂಗಲ್ಲಿ ಒಂದು ಲೈನನ್ನು ಕೇಳಿರ್ತೀವಿ.
ಕರೆಕ್ಟು, ಹೌದು.
ಸೊ ಏನಿದು?
ಇಬ್ಬನಿ ತಬ್ಬಿದ ಇಳೆಯಲಿ ಅಂತ ಹೇಳಿದ್ರೆ ನನಗಾಗ ಆಲ್ರೆಡಿ ಸಾಕಷ್ಟು ಕಡೆ ಹೇಳಿದ್ದೀನಿ. ಸಾಕಷ್ಟು ಕನಸುಗಳು, ನೆನಪುಗಳು, ಭಾವನೆಗಳು ಇದೆಲ್ಲ ನಮ್ಮಲ್ಲಿ ಇಬ್ಬನಿ ರೂಪದಲ್ಲಿ ಇರುತ್ತೆ. ಆ್ಯಂಡ್ ನಮ್ಮ ಜೀವನ ಅಂತ ತಗೊಂಡಾಗ ಈ ಎಳೆ ಹುಲ್ಲಿಗೆ ಹೇಗೆ ಈ ಕನಸು ನೆನಪು ಅನ್ನೋದು ಅಪ್ಕೊಂಡಿರುತ್ತೋ, ನಮ್ಮ ಜೀವನಕ್ಕೂ ಕೂಡ ಇದೆಲ್ಲ ಹಾಗೆ ಅಪ್ಕೊಂಡಿರುತ್ತೆ. ಆದರೆ ನಮ್ಮ ಜೀವನದಲ್ಲಿ ಒಂದು ಮೊಮೆಂಟಲ್ಲಿ ಒಂದು ಮ್ಯಾಜಿಕ್ ಕ್ರಿಯೇಟ್ ಆಗೋದು ಯಾವಾಗ ಅಂತಂದರೆ, ಅದಕ್ಕೆ ಈ ಹೊಂಬಿಸಿಲು ಸೂರ್ಯಕಿರಣ ಬಂದು ಹೊಳೆಯುತ್ತೆ ಅಲ್ವಾ ಇಬ್ಬನಿ ಸೂರ್ಯಕಿರಣ ಬಂದಾಗ. ಹಾಗೆ ನಮ್ಮ ಕಥೆಯಲ್ಲೂ ಕೂಡ ಇಬ್ಬನಿ ತಬ್ಬಿದ ಎಳೆಯಲಿ ಅಂದರೆ ಸಾಕಷ್ಟು ಕ್ರಿಕೆಟ್ನಂತಹ ಕನಸಿದೆ, ಪ್ರೀತಿ ಅನ್ನೋ ಭಾವನೆ ಇದೆ. ಇದೆಲ್ಲದಕ್ಕೂ ಉತ್ತರ ನಿಮಗೆ ಸೆಪ್ಟೆಂಬರ್ 5ನೇ ತಾರೀಕು ಒಂದು ಹೊಂಬಿಸಿಲು ಬಿದ್ದಾಗ ಸಿಗುತ್ತೆ.
ಓಕೆ, ವಿಹಾನ್ ಅವರ ಮ್ಯಾಜಿಕ್ನ ನಂಬ್ತೀರಾ ನೀವು?
ಹಾಂ ಹಾಂ, ನಂಬ್ತೀನಿ.
ನಂಬ್ತೀರಾ? ಏನು ಮ್ಯಾಜಿಕ್?
ನಂಗೆ ಮೇಡಮ್ ಯಾವುದಕ್ಕೂ ಇಲ್ಲ ಇಲ್ಲ ಅಂತ ಹೇಳ್ಬಿಡಿ ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ನಾನು ಕೇಳಿದ್ದಕ್ಕೆಲ್ಲ ಹ್ಞೂ ಅಂತ ಇದ್ದೀನಿ.
ಅಲ್ಲ, ಒಂದು ಲೈಫಲ್ಲಿ ನಾವು ಚಿಕ್ಕಲ್ಲಿಂದ ಇಲ್ಲಿವರೆಗೆ ಬಂದಿರ್ತೀವಲ್ಲ ಈ ಸ್ಟೇಜ್ವರೆಗೆ, ಸೊ ನಮ್ಗೆ ಯಾವುದೋ ಒಂದರಲ್ಲಿ ಮ್ಯಾಜಿಕ್ ಆಗೇ
ಹಾಂ ಹಾಂ
ಸೊ ಆ ಥರ ಮ್ಯಾಜಿಕ್ಗಳು ಆಗಿದೆಯಾ?
ಆಗಿದೆ. ಈ ಸಿನಿಮಾ ಇಂಡಸ್ಟ್ರಿ,
ಈ ಸಿನಿಮಾದಲ್ಲಿ ಆಗಿದೆಯಾ?
ಈ ಸಿನಿಮಾದಲ್ಲೂ ಆಗಿದೆ. ಪರ್ಫಾರ್ಮೆನ್ಸ್ ವೈಸು ನಾವು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಿ ಪರ್ಫಾರ್ಮೆನ್ಸ್ ಬಂದಿದೆಯಲ್ಲ, ಆವಾಗ ಎಲ್ಲೋ ಒಂದು ಕಡೆ ತುಂಬ ಕ್ಯಾರೆಕ್ಟ್ರಲ್ಲಿ ಆ ಸೀನ್ಸಲ್ಲಿ ನಾವೆಲ್ಲ ಇದ್ದಾಗ ಡೈರೆಕ್ಟರ್ ತುಂಬ ಖುಷಿ ಆಗ್ತಾರಲ್ಲ. So yeah, even director believes that ಇಲ್ಲೇನೋ ಒಂದು ಮ್ಯಾಜಿಕ್ ಆಯಿತು, ತುಂಬ ಚೆನ್ನಾಗಿ ಬಂದಿದೆ ಅಂತಾರೆ. Yeah, I believe that.
Okay, ಇನ್ನು ಮಯೂರಿ ಅವರೇ, ಸೊ ಆ್ಯಕ್ಟಿಂಗ್ ಮಾಡಬೇಕಾದ್ರೆ ನಾವೆಲ್ಲ ಕೈಯಲ್ಲಿ ಎಲ್ಲ ತಿರ್ಸ್ಕೊಂಡು ಎಲ್ಲ ಹಿಂಗೆಲ್ಲ ಫೇಸ್ ಎಕ್ಸ್ಪ್ರೆಷನ್ ಎಲ್ಲ ಇರುತ್ತೆ, ಬಟ್ ನೀವು ಕಣ್ಣಲ್ಲೇ ಎಕ್ಸ್ಪ್ರೆಷನ್ ಕೊಡ್ತೀರಲ್ವ, ಸೊ ಅದು ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ಅಂತ?
ಆ್ಯಕ್ಚುಲಿ ಕಣ್ಣಲ್ಲಿ ಎಕ್ಸ್ಪ್ರೆಸ್ ಮಾಡ್ತೀನಿ ಅನ್ನೋದು ನನಗೆ ಗೊತ್ತಿಲ್ಲ. ಅದು ನಮ್ಮ ಡೈರೆಕ್ಟ್ರು ನನ್ನ CTR Malleshwara days video ನೋಡಿ ಅವ್ರು ಹೇಳಿದ್ದು. ಎಕ್ಸ್ಪ್ರೆಸ್ ಮಾಡಬೇಕು ಅನ್ನೋದು ಅಷ್ಟೇ ಗೊತ್ತು, ಅದು ನನ್ನ ಕಣ್ಣಲ್ಲಿ ಎಕ್ಸ್ಪ್ರೆಸ್ ಆಗ್ತಿದೆ ಅನ್ನೋದನ್ನ ನಾನು ತುಂಬ ಕಾನ್ಷಿಯಸ್ ಆಗಿ ನೋಟಿಸ್ ಮಾಡೋಕ್ಕೆ ಹೋಗಲ್ಲ. ಬಹುಶಃ ಅದಷ್ಟು ನೋಟಿಸ್ ಮಾಡಿದ್ರೆ ಅದು ಹಾಗೆ ಬರಲ್ವೇನೋ. ಸೊ ನನಗೆ ಆ ಮೂಮೆಂಟಲ್ಲಿ ಆ ಟೈಮಲ್ಲಿ ಇದ್ದು ಆ್ಯಕ್ಟ್ ಮಾಡೋದಷ್ಟೇ ಗೊತ್ತು. ಥಿಯೇಟರ್ ನಾನು ಕಲ್ತಿಲ್ಲ. ಸೊ ನನಗೆ ಆ್ಯಕ್ಟಿಂಗಿಗೆ ಒಂದು ಮೆಥಡ್ ಅಥವಾ ಇದೇ ಪರ್ಟಿಕ್ಯುಲರ್ ಅಪ್ರೋಚ್ ಅಂತ ಇಲ್ಲ. ಸೊ ಅಪ್ರೋಚ್ ನನಗೇನಂತಂದರೆ ಆ ಸೆಟ್ಟಲ್ಲಿ ಆ ಮೂಮೆಂಟಲ್ಲಿ ಎಲ್ಲನೂ ಮರೆತು ಅಲ್ಲಿರಬೇಕು. ಆವಾಗ ಏನು ಪರ್ಫಾರ್ಮೆನ್ಸ್ ಮಾಡೋಕ್ಕಾಗುತ್ತೋ, ಏನು ಎಮೋಷನ್ಸ್ ಬರುತ್ತೋ ಅದೇ ಆ್ಯಕ್ಟಿಂಗ್ ಅಂತ ಹೇಳಿ ನಾನು ಅಭಿನಯಿಸೋದು. So that's it.
ಎಸ್, ವಿಹಾನ್ ಅವರ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ನಿಮಗೆ? ಈ ಕತೆ ಕೇಳೋಕ್ಕೆ, ಈಗ ನಾವು ಯಾವ್ದಾದ್ರು ಒಂದು ನಾರ್ಮಲಾಗಿ ಕತೆ ಕೇಳಿದಾಗ ಸೊ ನಮ್ಮ ಇಮ್ಯಾಜಿನೇಷನ್ ಬೇರೆ ಥರ ಇರುತ್ತೆ, ಬಟ್ ನಾವು ಆ ಸ್ಪಾಟಿಗೆ ಹೋದಾಗ ಅಲ್ಲಿ ಇಮ್ಯಾಜಿನೇಷನ್ ಬೇರೆ ಥರ ಇರುತ್ತೆ, ಅಲ್ಲಿ ನಮ್ಮ ಎಕ್ಸ್ಪೀರಿಯನ್ಸ್ ಬೇರೆ ಥರ ಇರುತ್ತೆ. ಸೊ ನಿಮಗೆ ಹೇಗಿತ್ತು ಆ ಎಕ್ಸ್ಪೀರಿಯನ್ಸ್ಗಳೆಲ್ಲ?
ಎಕ್ಸ್ಪೀರಿಯನ್ಸ್ ಈ ಸಿನಿಮಾದಲ್ಲಿ ತುಂಬ ಈಸಿಯಾಗಿತ್ತು ನನಗೆ. ಯಾಕೆಂತಂದರೆ ಆ ಕ್ರೆಡಿಟ್ ಎಲ್ಲ ಆರ್ಟ್ ಡಿಪಾರ್ಟ್ಮೆಂಟಿಗೆ ಹೋಗ್ಬೇಕು, ಶರತ್ ಅಂತ. ಆ ಜಾಗಕ್ಕೆ ನೀವು ಹೇಳ್ದಾಗೆ ಆ ಸೆಟ್ಟಿಗೆ ಹೋದ ಕೂಡಲೇ ಏನಂತಾರೆ ಅದಕ್ಕೆ, ಆ ಮೊಹಲ್ ಕ್ರಿಯೇಟ್ ಮಾಡೋದು, ಆ್ಯಂಬಿಯನ್ಸ್ ಯಾ ತುಂಬ ಚೆನ್ನಾಗಿ ಕ್ರಿಯೇಟ್ ಮಾಡಿದರು ಅವರು ಅವ್ರ ಆರ್ಟ್ ವರ್ಕಲ್ಲಿ.
ಆಂಬಿಯನ್ಸ್.
ನನಗೆ, ಅಂಕಿತಾಗೆ, ಮಯೂರಿಗೆ ಇರ್ಬೋದು, ಅಲ್ಲಿ ಹೋದರೆ ನಾವು ಅಲ್ಲಿ ಆ ವರ್ಲ್ಡಲ್ಲಿ ಇದ್ದೀವಿ ಅಂತ ಅನ್ಸೋದು. ಇವಾಗ ನಿಮಗೆ ಈ ಪೋಸ್ಟರ್ಸಲ್ಲಿ ಆ ಚಂದ್ರ ಇರೋದೆಲ್ಲ ಬ್ಯಾಕ್ಗ್ರೌಂಡ್ ಇದೆ, ಅದ್ಮೇಲೆ ಇವ್ರು ಛತ್ರಿ ಹಿಡ್ಕೊಂಡು ನಡ್ಕೊಂಬರ್ತಿರೋ ಆ ಇದು ಎಲ್ಲ, ಆದರೆ ಇನ್ನೂ ಸುಮಾರು ಇದೆ. ಸೊ ಅದು ತುಂಬ ಈಸಿಯಾಗಿ ಬಿಡುತ್ತೆ ಆರ್ಟಿಸ್ಟಿಗೆ ಪರ್ಫಾರ್ಮ್ ಮಾಡೋದಕ್ಕೆ, ಆಮೇಲೆ ಆ ಕ್ಯಾರೆಕ್ಟರ್ನ ಎಕ್ಸ್ಪೀರಿಯೆನ್ಸ್ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ಈ ಥರ experience, yeah, it was easy because of art department.